ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಃ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಪ್ರಸಿದ್ಧವಾದ ವಚನ. ಮನುಷ್ಯನ ದೃಷ್ಟಿ ವಿಶಾಲವಾದರೆ, ಮನುಷ್ಯನ ದೃಷ್ಟಿ ಪವಿತ್ರವಾದರೆ, ಮನುಷ್ಯನ ದೃಷ್ಟಿ ದಿವ್ಯವಾದರೆ ಅವನಿಗೆ ಜಗತ್ತು ಹೇಗೆ ಕಾಣುತ್ತೆ ಅನ್ನೋದಕ್ಕೆ ಈ ಒಂದು ವಚನ ಸಾಕ್ಷಿ. ಈ ನೀವು ಕೂಡ ಚಿಕ್ಕವರಿದ್ದಾಗ ಜಗತ್ತನ್ನು ನೋಡುವ ದೃಷ್ಟಿ ಬೇರೆ, ಬೆಳೀತಾ ಬೆಳೀತಾ ಯುವಕರಾಗಿದ್ದಾಗ ಜಗತ್ತನ್ನು ನೋಡುವ ದೃಷ್ಟಿಕೋನ ಬೇರೆ, ಆಮೇಲೆ ಮುಪ್ಪಿನ ಅವಸ್ಥೆಯಲ್ಲಿ ಜಗತ್ತನ್ನು ನೋಡುವ ದೃಷ್ಟಿಕೋನ ಬೇರೆ. ಕಣ್ಣೇನು ಬದಲಾವಣೆ ಆಗಿಲ್ಲ, ಕಣ್ಣಿನು ಚಿಕ್ಕವರಿದ್ದಾಗಲೇ ಬಹಳ ಪ್ರಖರವಾಗಿರ್ತದೆ, ತೇಜವಾಗಿರ್ತದೆ. ಯೌವನದಲ್ಲಿ ಇನ್ನೂ ತೇಜವಾಗಿರುತ್ತೆ. ವಯಸ್ಸಾಗ್ತಾ ಆಗ್ತಾ ಕಣ್ಣು ಸ್ವಲ್ಪ ದೃಷ್ಟಿ ಕಡಿಮೆ ಆಗುತ್ತೆ, ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ, ಆದರೆ ನೋಡುವ ದೃಷ್ಟಿ ಬದಲಾವಣೆ ಆಗುತ್ತೆ. ಜಗತ್ತು ವಯಸ್ಸಾದವರಿಗೆ ಬೇರೆ ಥರ ಕಾಣುತ್ತೆ, ಮಕ್ಕಳಿಗೆ ಬೇರೆ ಥರ ಕಾಣುತ್ತೆ, ಯುವಕರಿಗೆ ಬೇರೆ ಥರ ಕಾಣುತ್ತೆ. ಅದರಲ್ಲಿ ಯುವಕರಲ್ಲಿ ಸ್ವಲ್ಪ ಚೆನ್ನಾಗಿದ್ದಂತಹವರು, ಅಂದರೆ ಚೆನ್ನಾಗಿ ಓದಿ ಒಂದು ಜೀವನವನ್ನು ಕಟ್ಕೊಂಡಂತಹವರು, ಅವ್ರಿಗೆ ಜಗತ್ತು ಬೇರೆ ಥರ ಕಾಣಿಸುತ್ತೆ. ಅನೇಕ ಪರೀಕ್ಷೆಗಳಲ್ಲಿ ಕೂತು ಅನುತ್ತೀರ್ಣರಾಗಿ ಬೇಜಾರಾದಂಥವ್ರಿಗೆ ಜಗತ್ತು ಬೇರೆ ಥರನೇ ಕಾಣಿಸುತ್ತೆ. ಕವಿಗಳು ಜಗತ್ತನ್ನು ನೋಡುವ ದೃಷ್ಟಿಕೋನ ಬೇರೆ, ರಾಜಕಾರಣಿಗಳು ಜಗತ್ತನ್ನು ನೋಡುವ ದೃಷ್ಟಿಕೋನ ಬೇರೆ, ಸಂತರು, ಮಹಂತರು, ಪ್ರವಾದಿಗಳು ನೋಡುವ ದೃಷ್ಟಿಕೋನ ಬೇರೆ. ಅಂದರೆ ಒಂದು ಮಾತಿದೆ, ಗೊತ್ತಿರ್ಬೇಕು ನಿಮಗೆಲ್ಲ, ದೃಷ್ಟಿಯಂತೆ ಸೃಷ್ಟಿ. ಸೃಷ್ಟಿಗೆ ತನ್ನದೇ ಆದ ರೂಪ, ತನ್ನದೇ ಆದಂತಹ ನಿಲುವು ಸೃಷ್ಟಿಗಿಲ್ಲ. ಅವರವರ ದೃಷ್ಟಿ ಎಷ್ಟು ವಿಶಾಲವಾಗ್ತಾ ಹೋಗುತ್ತೆ, ಅವರ ದೃಷ್ಟಿ ಎಷ್ಟು ಪವಿತ್ರ ಆಗ್ತಾ ಹೋಗುತ್ತೆ, ಹಾಗೆ ಜಗತ್ತು ಬೇರೆ ಬೇರೆ ಕಾಣ ಕಾಣುತ್ತೆ. ವಕ್ರ ದೃಷ್ಟಿಯವರಿಗೆ ಜಗತ್ತು ವಕ್ರವಾಗಿ, ಕೆಟ್ಟ ದೃಷ್ಟಿಯವರಿಗೆ ಕೆಟ್ಟದಾಗಿ ಕಾಣುತ್ತೆ.
ಇಲ್ಲಿ ಬಸವಣ್ಣನವರಿಗೆ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಜಗ ಜಗತ್ತಿನ ಸಮಸ್ತವೂ ಅಲ್ಲಿ ಪರಮಾತ್ಮನ ಸ್ವರೂಪವಾಗಿ ಕಾಣ್ತಾ ಇದೆ. ಬಹಳ ಪ್ರಸಿದ್ಧವಾದ ವಚನ ಗೊತ್ತಿದೆ ನಮಗೆಲ್ಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಅವನು ನಿರಾಕಾರ ಪರಮಾತ್ಮ. ತಂದೆ ಸಾಕಾರ, ತಾಯಿ ಸಾಕಾರ, ಪರಮಾತ್ಮ ನಿರಾಕಾರ, ಬಂಧು ಬಳಗ ಸಾಕಾರ, ಆದರೆ ದೇವರು ನಿರಾಕಾರ. ಆದರೆ ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು ಬಳಗ, ನೀನೇ ಸಮಸ್ತವು ಅಂತ ಹೇಳುವಾಗ ಎಲ್ಲರಲ್ಲೂ ಅವನನ್ನೇ ಕಾಣುವಂತಹದ್ದು. ಅದಕ್ಕೆ ಅವರಿಗೆ ದಲಿತರು, ನೊಂದವರು, ಕೆಳಜಾತಿಯ ಜನರು, ಅಸ್ಪೃಶ್ಯರು ಅಂತ ಏನಂತಿದ್ರು, ಅವ್ರನ್ನ ನೋಡಿದ್ರೆ ನಮ್ಮ ದೃಷ್ಟಿ ಕೆಡತ್ತೆ ಅಂತ ಹೇಳಿ ಅವರು ನೋಡಬಾರ್ದು, ಅವ್ರು ನಮ್ಮನ್ನು ನೋಡಬಾರ್ದು, ಈ ಥರ ಎಲ್ಲ ಒಂದು ಭಾವನೆ ಇದ್ದಂತಹ ಕಾಲ. ಅಂತಹ ಸಂದರ್ಭದಲ್ಲಿ ಬಸವಣ್ಣವರು ಅವರಲ್ಲಿ ದೇವರನ್ನು ಕಂಡ್ರು. ಅಪ್ಪ ಬಪ್ಪ ಅಂತ ಕರೆದ್ರು. ಬರೀ ಕರೆದ್ರು ಅಂತಲ್ಲ, ಆ ರೀತಿ ಹೃದಯಪೂರ್ವಕವಾಗಿ ಆ ಭಾವ ಇತ್ತು ಅವರಲ್ಲಿ. ಅದಕ್ಕೆ ಕಾರಣ ಅವರ ದೃಷ್ಟಿಕೋನ. ಅದಕ್ಕೆ ಮನುಷ್ಯ ಬದಲಾವಣೆ ಆಗೋದು ಯಾವಾಗ? ಅವನ ದೃಷ್ಟಿ ಬದಲಾವಣೆ ಆದಾಗ. ಜಗತ್ತನ್ನ ಸುಧಾರಿಸ್ಬೇಕು ಅಂತ ಹೇಳಿ ಬಹಳ ಜನ ಒದ್ದಾಡಿ ಸುಸ್ತಾಗಿ, ಕೆಲವರು ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿ, ಅನೇಕ ಜನರು ವಿಫಲರಾಗಿ ನೊಂದು, ಏ ಜಗತ್ತು ಸುಧಾರಿಸಲು ಅರ್ಥವೇ ಇಲ್ಲ ಅಂತ ಅಂದ್ಕೊಂಡವರು ಉಂಟು. ಜಗತ್ತು ಸುಧಾರಿಸಲು ಅರ್ಥ ಇಲ್ಲ ಅಂತ ಅವ್ರ ಕೊನೆಗೆ ಅನ್ಸಿದೆ ಅಂದ್ರೆ ಅವರು ತಮ್ಮೊಳಗೆ ಸುಧಾರಣೆಯನ್ನು ಕಂಡಿಲ್ಲ. ಈ ಜಗತ್ತನ್ನು ಸಮಗ್ರವಾಗಿ ಸಂಪೂರ್ಣವಾಗಿ ನಾನು ಕೈಲಾಸ ಮಾಡಿಬಿಡ್ತೀನಿ, ಸುಧಾರಿಸ್ಬಿಡ್ತೀನಿ ಅನ್ನೋಕ್ಕಾಗಲ್ಲ. ಕಲ್ಯಾಣ ಕೈಲಾಸ ಆಗಿತ್ತು ಮೂವತ್ತಾರು ವರ್ಷಗಳಲ್ಲಿ. ಆದರೂ ಕೂಡ ಅಲ್ಲೇನು ಕೆಟ್ಟವ್ರು ಇರ್ಲಿಲ್ವಾ? ಆ ಕೈಲಾಸವನ್ನು ದ್ವೇಷಿಸತಕ್ಕಂಥವ್ರು. ಈ ಕೈಲಾಸವನ್ನು ಯಾವಾಗ ನಾವು ಈ ಒಂದು ವ್ಯವಸ್ಥೆಯನ್ನು ಛಿದ್ರ ಮಾಡ್ತೀವಿ, ಇದನ್ನು ಮುರಿದು ಹಾಕ್ತೀವಿ ಅಂತ ಕಾಯ್ತಕ್ಕಂಥವ್ರು ಬೇಕಾದಷ್ಟು ಇದ್ರು ಅಲ್ಲಿ. ಅಂದ್ರೆ ನೋಡುವ ದೃಷ್ಟಿಕೋನ, ಬಾ ಬಾ ಪ್ರಭುದೇವರು ನೋಡೋ ದೃಷ್ಟಿಕೋನ ಹೆಂಗಿತ್ತು ನೋಡಿ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು ಆಚಾರವೆಂಬ ಹೊತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಇದು ಪ್ರಭುದೇವರ ದೃಷ್ಟಿಕೋನ. ಅದು ಪ್ರಭುದೇವರ ದೃಷ್ಟಿಕೋನ ಯಾವಾಗ? ಕಲ್ಯಾಣವನ್ನು ಕಂಡ ತಕ್ಷಣ.
ಆದರೆ ಆ ಅನುಭವ ಮಂಟಪವನ್ನು ನೋಡಿ ಅಲ್ಲಿ ಅನೇಕ ಜನರನ್ನು ತಿದ್ದುವಾಗ, ಸುಧಾರಿಸುವಾಗ ಪ್ರಭುದೇವರ ದೃಷ್ಟಿಕೋನ ಬೇರೆಯಾಗಿದ್ದನ್ನು ನಾವು ವಚನಗಳಲ್ಲಿ ಗುರುತಿಸ್ಬೋದು. ನಾವೇನೆ ನಮ್ಮ ಹೊಸ ಹೊಸದಾಗಿ ಬಂದಾಗ ನೋಡ್ತಕ್ಕಂಥ ದೃಷ್ಟಿಕೋನವೇ ಬೇರೆ ಇರ್ತದೆ. ಬರ್ತಾ ಬರ್ತಾ ದೃಷ್ಟಿಕೋನ ಬದಲಾವಣೆ ಆಗ್ತದೆ. ಯಾವುದೇ ಸಂಸ್ಥೆ ಇರಲಿ, ಒಂದು ದೇವಸ್ಥಾನಕ್ಕೆ ನೀವು ಒಂದನೇ ಸಾರಿ ಹೋಗ್ರಿ, ಎರಡನೇ ಸಾರಿ ಹೋಗ್ರಿ, ಅಥವಾ ಒಂದ್ ದಿವಸ ಇರ್ರಿ, ಎರಡು ದಿವಸ ಮೂರು ದಿವಸ ಇರ್ರಿ, ಅಲ್ಲಿ ದೃಷ್ಟಿಕೋನ ಬದಲಾವಣೆ ಆಗ್ತಿರ್ತದೆ. ಯಾಕೆ? ನಿಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಇರುತ್ತೆ, ಅಲ್ಲಿ ಕಾಣೋದೇ ಬೇರೆ ಆಗುತ್ತೆ. ಆ ಥರ ಆಗುತ್ತೆ, ಅನಿವಾರ್ಯ. ಜಗತ್ತು ಹೀಗೆ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಎಲ್ಲದರಲ್ಲೂ ದಿವ್ಯತೆಯನ್ನು ಕಾಣ್ಬೇಕಾದ್ರೆ ಮೊದಲು ನಮ್ಮಲ್ಲಿ ದಿವ್ಯತೆಯನ್ನು ಕಂಡ್ಕೊಳ್ಬೇಕು. ಅದಕ್ಕೆ ಒಬ್ರು ಒಂದು ಒಳ್ಳೆ ಕಥೆ ಹೇಳ್ತಿದ್ರು, ಬಹಳ ಚೆನ್ನಾಗಿ ಕಥೆ ಹೇಳ್ತಿದ್ರು. ಪರಮಾತ್ಮನನ್ನು ಕಾಣೋದು ಬಹಳ ಸುಲಭ, ಯಾವಾಗ ನಮ್ಮನ್ನ ನಾವು ಸುಧಾರಿಸ್ಕೊಳ್ತಾ ಹೋದ್ರೆ. ಜಗತ್ತನ್ನ ಸುಧಾರಿಸ್ಬಿಟ್ಟು ಪರಮಾತ್ಮನ ಕಾಣ್ತೀನಿ ಅಂತ ಹೋದ್ರೆ ನಮಗೆ ಹತ್ತು ಜನ್ಮ ಆದ್ರೂ ಕಾಣಕ್ಕಾಗಲ್ಲ. ಯಾಕಂದ್ರೆ ಜಗತ್ತು ಬಹಳ ವಿಶಾಲವಾಗಿರುವಂಥದ್ದು, ವೈವಿಧ್ಯಮಯವಾಗಿರ್ತಕ್ಕಂಥದ್ದು. ಇದನ್ನು ನಾನು ನನ್ನ ಮಟ್ಟಕ್ಕೆ ತಂದು ನನ್ನ ದೃಷ್ಟಿಕೋನದಂತೆ ಜಗತ್ತನ್ನು ಮಾಡ್ತೀನಿ ಅಂತ ಹೋದ್ರೆ ಅದು ಸರಿಯಾದ ಕ್ರಮ ಅಲ್ಲ. ನಮ್ಮನ್ನೇ ಅದಕ್ಕೆ ಬಸವಣ್ಣವರೊಂದು ವಚನಗಳು, ಲೋಕದ ಆಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಮೊದಲು ತನುವನ್ನ ಮನವನ್ನ ಗೆಲ್ಲಬೇಕು. ಬಸವಣ್ಣವರು ಜಗತ್ತುದ್ಧಾರಕ್ಕೆ ನಿಂತಿದ್ದು, ಜಗದೋದ್ಧಾರಕ್ಕೆ ನಿಂತಿದ್ದು ಹನ್ನೆರಡು ವರ್ಷ ಕೂಡಲ ಸಂಗಮದಲ್ಲಿ ತಪಸ್ಸಾದ್ಮೇಲೆ, ವಿದ್ಯೆ ಕಲಿತ ಮೇಲೆ, ಮತ್ತು ಮಂಗಳವಾಡದಲ್ಲಿ ರೂಪುರೇಷೆಗಳನ್ನ ನಿರ್ಮಿಸ್ಕೊಂಡ್ಮೇಲೆ, ಆಮೇಲೆ ಅವರು ಕಲ್ಯಾಣದಲ್ಲಿ ಅನುಭವ ಮಂಟಪ ಕಟ್ಟೋದಕ್ಕೆ ಹದಿನೈದು ವರ್ಷ ತಗೊಂಡಿದ್ದಾರೆ. ಮಹಾಮನೆ ನಿರ್ಮಾಣ ಮಾಡೋದಕ್ಕೆ ಕನಿಷ್ಠ ಪಕ್ಷ ಏಳೆಂಟು ವರ್ಷಗಳು ತಗೊಂಡಿದ್ದಾರೆ. ಒಂದೇ ದಿವಸಕ್ಕೆ ಮಹಾಮನೆ ಆಗಿಲ್ಲ. ಮಹಾಮನೆ ಪರಿಕಲ್ಪನೆ ಬಂದಿರ್ಬೋದು, ಆದ್ರೆ ಮಹಾಮನೆಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಅಲ್ಲಿ ಬಂದಂತಹ ಅವರಿಗೆ ಸಂಸ್ಕಾರ ಕೊಟ್ಟು ಅವ್ರನ್ನ ಏಳ್ನೂರ ಎಪ್ಪತ್ತು ಅಮರಗಣಗಳು ಅಂತ ಕರೀತಾರೆ ಪುರಾಣಕಾರರು. ಅವರೆಲ್ಲರೂ ಕೈಲಾಸದಿಂದ ಬಂದರು, ಬಸವಣ್ಣನವ್ರಿಗಾಗಿ ಬಂದರು, ಬಸವಣ್ಣನವರ ಕ್ರಾಂತಿಗೋಸ್ಕರನೇ ಬಂದರು ಅಂತ ಹೇಳ್ತಾರೆ. ಅಂದ್ರೆ ಹೇಗೆ ಗಾಂಧೀಜಿ ಜೊತೆ ಅನೇಕ ಜನ ಗಾಂಧೀಜಿಯವರಿಗೆ ಪೂರಕವಾಗಿದ್ದವ್ರು ಬಂದರು, ಹಾಗೆ ಬಸವಣ್ಣವ್ರ ಜೊತೆ ಅವರೆಲ್ಲ ಬಂದರು ಅನ್ನುವ ಪರಿಕಲ್ಪನೆಯನ್ನ ಪುರಾಣಕಾರರು ಮಾಡ್ತಾರೆ. ಅದೇನು ಸಂಪೂರ್ಣವಾಗಿ ಅಲ್ಲಗಳಿತಕ್ಕಂಥದ್ದಲ್ಲ. ಕೈಲಾಸ ಅನ್ನೋದೊಂದು ಪ್ರದೇಶ, ಒಂದು ನಿರ್ದಿಷ್ಟ ಪ್ರದೇಶ ಅಂತಲ್ಲ ಅದು. ಅದು ಒಂದು ಕಾರಣ ಸೃಷ್ಟಿ, ಕಾರಣ ಶರೀರದಲ್ಲಿ ಅವರು ಎಷ್ಟೋ ಜನ್ಮಗಳ ಸಾಧನೆ ಮಾಡಿ ಕಾರಣ ಶರೀರದಲ್ಲಿ ಇರ್ತಾರ ಅವರು. ಒಂದು ಉದ್ದೇಶವನ್ನು ಈಡೇರಿಸಲಿಕ್ಕೆ ಅವರೆಲ್ಲರೂ ಒಟ್ಟಾಗಿ ಅವತರಿಸ್ತಾರೆ. ಅವರ ಪ್ರಮುಖ ನಾಯಕರು, ಪ್ರಮುಖ ಗುರು ಬಸವಣ್ಣನವರು. ಅಂತಹವರಿಗೆ ಇಡೀ ಜಗತ್ತೇ ದೇವರ ಸ್ವರೂಪವಾಗಿ, ದೈವಿ ಸ್ವರೂಪವಾಗಿ ಕಾಣುತ್ತೆ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಎಲ್ಲರಲ್ಲೂ ಕಳ್ಳ ಬರಲಿ, ಸುಳ್ಳ ಬರಲಿ, ಕೊಲೆಗಡುಕ ಬಸವಣ್ಣವ್ರು ಕೊಲ್ಲಕ್ಕೆ ಬಂದರು, ಅವರ ಆಕಳುಗಳನ್ನೆಲ್ಲ ಸಂಪೂರ್ಣವಾಗಿ ಎದುರಿಸಿ ಹೊಡ್ಕೊಂಡು ಹೋದ್ರು. ಅವ್ರಿಗೆ ಯಾವ ಶಿಕ್ಷೆನೂ ಮಾಡಲಿಲ್ಲ. ಅವರೇ ಸೋತು ಅವರ ಮನಸ್ಸು ಕರಗಿ ಬರೋ ಹಾಗೆ ಬಸವಣ್ಣವ್ರ ನಡೆನುಡಿ ಇತ್ತು. ಅಂದ್ರೆ ಕರುಗಳನ್ನೇ ತಗೊಂಡೋಗಿ ಅಲ್ಲಿ ಬಿಟ್ಟು ಬನ್ನಿ, ಅವ್ರ ಅವ್ರಿಗೆ ಪ್ರಾಯಶಃ ಕೊರತೆ ಇರ್ಬೋದು, ಅವರು ಹಾಲು ಉಣ್ತಾರಲ್ಲ, ಕಳ್ಳದ ಕಳ್ಳತನ ಮಾಡಿ ತಗೊಂಡೋಗ್ಲಿ, ಯಾರೇ ಮಾಡಲಿ, ಇಲ್ಲಿ ಒಂಬರೆ ಸಂಘ, ಅಲ್ಲಿ ಒಂಬರೆ ಸಂಘ, ಎಂತಹ ದಿವ್ಯ ದೃಷ್ಟಿಕೋನ ಅದು. ಅದನ್ನ ನಾವು ನೀವು ಬೆಳೆಸ್ಕೊಳ್ಬೇಕು, ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಒಂದ್ ದಿವ್ಸಕ್ಕೆ ಎರಡು ದಿವಸಕ್ಕೆ ಬರ್ತಕ್ಕಂಥದ್ದಲ್ಲ, ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆ ಬರ್ತಕ್ಕಂಥದ್ದಲ್ಲ ಅದು. ಅದು ಸಾಧನೆಯಿಂದ ಬರ್ತಕ್ಕಂಥ. ಅದಕ್ಕೆ ಒಂದು ಕತೆ ಹೇಳ್ತಾ ಇದ್ದೆ ನಾನು. ಒಬ್ಬ ಹೀಗೆ ಒಬ್ಬ ರಾಜ ಒಂದು ಚಿತ್ರ ಸ್ಪರ್ಧೆಯನ್ನು ಏರ್ಪಡಿಸ್ದ, ಚಿತ್ರ ಬಿಡಿಸುವ ಸ್ಪರ್ಧೆ. ಅದರಲ್ಲಿ ಈಗೇನು ರೌಂಡ್ಸ್ ಅಂತಿರಲ್ಲ, ಸುತ್ತುಗಳು, ಅನೇಕ ಸುತ್ತುಗಳಾದರೂ ಇಬ್ಬರನ್ನ ಆಯ್ಕೆ ಮಾಡಿದ್ರು. ಅದರಲ್ಲೂ ಇಬ್ಬರಲ್ಲೂ ಇಬ್ರು ಬಹಳ ಪ್ರತಿಭಾನ್ವಿತರು. ಅವರಲ್ಲಿ ಯಾರನ್ನ ಆಯ್ಕೆ ಮಾಡೋದು ಬಹಳ ಕಷ್ಟ ಆಯ್ತು. ಹಾಗಾದ್ರೆ ಇಬ್ಬರನ್ನು ಒಂದ್ಸಾರಿ ಇನ್ನೊಂದ್ಸಾರಿ ಚಿತ್ರ ಬಿಡ್ಸಕ್ ಬಿಡೋಣ ಅಂತ ಹೇಳಿ ಅರಮನೆಯಲ್ಲಿ ಒಂದು ಸುಂದರವಾದ ಎರಡು ಗೋಡೆಗಳು, ಎದುರು ಬದುರು ಗೋಡೆಗಳು, ಏನದು ಅದ್ಭುತವಾದ ಗೋಡೆಗಳು, ಒಳ್ಳೆ ಶಿಲೆಯಿಂದ ನಿರ್ಮಾಣ ಮಾಡಿದ ಗೋಡೆಗಳು. ನೀವು ಚಿತ್ರ ಬಿಡಿಸಿ ಈ ಗೋಡೆ ಮೇಲೆ ಅಂತ ಇಬ್ರು ಬಿಟ್ರು. ಸರಿ, ಇಬ್ರು ಚಿತ್ರ ಬಿಡಿಸಿದ್ರು, ತೆರೆ ಬಟ್ಟೆ ಮುಚ್ಚಿದ್ರು, ತೆರೆ ಬಟ್ಟೆ ಮುಚ್ಚಿದ್ರು. ಆಮೇಲೆ ರಾಜ ಒಬ್ಬನ ಮೊದಲನೇ ಒಂದು ನೋಡ್ದ, ತುಂಬಾ ಚೆನ್ನಾಗಿತ್ತು, ಇವನಿಗೆ ಬಹುಮಾನ ಕೊಡೋದು ಅಂತೇಳಿ ತೀರ್ಮಾನ ಆಯ್ತು. ಆಮೇಲೆ ಇನ್ನೊಂದು ಕರ್ಟನ್ ತೆಗೆದ್ರು, ಇನ್ನೊಂದು ತೆರೆ ಬಟ್ಟೆ ಸರಿಸಿದ್ರು. ಅದೇ ಚಿತ್ರ, ಇವರು ಇಬ್ರು ಸೇಮ್ ಬಿಡಿಸ್ಬಿಟ್ಟಿದ್ದಾರೆ. ಇವನ್ ಚಿತ್ರ ಬೇರೆ ಬಿಡಿಸಿರ್ಬೋದು ಅನ್ಕೊಂಡಿದ್ರು, ಇಲ್ಲ ಅದೇ ಚಿತ್ರ. ಹೇಗ್ ಸಾಧ್ಯ ಆಯ್ತು? ಇವನು ಚಿತ್ರ ಬರ್ದಿದ್ದಾನೆ, ಅವನೇನ್ ಮಾಡಿದ್ದ ಗೊತ್ತಾ, ಚಿತ್ರ ಏನು ಅವನಿಗಿಂತ ಚೆನ್ನಾಗಿ ಕಾಣಿಸ್ತಾ, ಅವನ್ ಗೋಡೆ ಹೊರಗೆ ಕಾಣಿಸ್ತಾ ಇದ್ರೆ ಇವನ್ ಗೋಡೆ ಒಳಗ್ ಕಾಣಿಸ್ತಾ ಇದೆ. ಅರ್ಥ ಆಯ್ತಲ್ಲ? ಅಂದ್ರೆ ಪ್ರತಿಬಿಂಬ ಬಿದ್ದಿದೆ. ಇವನ್ ಏನ್ ಮಾಡಿದ್ದ ಅಂದ್ರೆ, ಗೊತ್ತಿತ್ತು ಅವ್ನು ಚೆನ್ನಾಗಿ ಚಿತ್ರ ಬಹಳ ಚೆನ್ನಾಗಿ ಬಿಡಿಸ್ತಾನ ಅವನು, ನನಗೇನು ಅವನನ್ನ ಗೆಲ್ಲಕ್ಕಾಗಲ್ಲ, ಅಂತ ಹೇಳಿ ಇವನ್ ಚಿತ್ರ ಬಿಡ್ಸಕ್ಕೆ ಹೋಗ್ಲಿಲ್ಲ. ಏನ್ ಮಾಡಿದ್ದ? ಗೋಡೆನ್ ತಿಕ್ಕಿ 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 ಗಾಜು ಮಾಡ್ದಂಗೆ ಮಾಡ್ಬಿಟ್ಟಿದ್ದ, ಕಂಚು ಮಾಡ್ದಂಗೆ ಮಾಡ್ಬಿಟ್ಟಿದ್ದ. ಅದ್ರಲ್ಲಿ ಪ್ರತಿಫಲನ ಆಗ್ತಾ ಇತ್ತು. ರಾಜನ್ ಗೊತ್ತಾಗ್ಲಿಲ್ಲ ಅವನಿಗೆ, ನಮ್ಗೆ ಇವನಿಗೆ ಬಹುಮಾನ ಕೊಟ್ಬಿಟ್ಟ. ಯಾರಿಗೆ? ಆ ತಿಕ್ಕಿ ತಿಕ್ಕಿ ಏನು ಹೊಳಪ್ ಮಾಡಿದ್ನಲ್ಲ ಅವನಿಗೆ ಬಹುಮಾನ ಕೊಟ್ಟ. ಅವನ್ ಮಾಡಿದ್ದಷ್ಟೇನೆ. ಅಂದ್ರೆ ಪರಮಾತ್ಮನ ಪರಮಾತ್ಮ ಅನ್ನುವಂತಹ ಆ ದಿವ್ಯ ಶಕ್ತಿಯನ್ನ ನಾವು ಹೊರಗಡೆ ಹುಡುಕಿ ತಪಸ್ ಮಾಡಿ ಅಥವಾ ಏನೋ ಮಾಡಿ ಅಥವಾ ಇಡೀ ಭೂಮಂಡಲನೆಲ್ಲ ಸುತ್ತ ಬಂದರೂ ಸಿಗಲ್ಲ ಅವನು. ನಮ್ಮ ಅಂತಃಕರಣಗಳನ್ನ ಶುದ್ಧೀಕರಣ ಮಾಡ್ಕೊಳ್ತಾ ಹೋದ್ರೆ, ನಮ್ಮ ನಡೆನುಡಿಯನ್ನ ಸುಧಾರಿಸ್ಕೊಳ್ತಾ ಹೋದ್ರೆ, ನಮ್ಮ ಪ್ರತಿಯೊಂದು ನಡೆನುಡಿಯಲ್ಲಿಯೂ ಆ ಪರಮಾತ್ಮನನ್ನ ವ್ಯಕ್ತಪಡಿಸಬಹುದು. ಹಾಗೆ ನಮ್ಮನ್ನು ನಾವು ಉಜ್ಜಿಕೊಳ್ಳುವ, ನಮ್ಮನ್ನು ನಾವು ಶುದ್ಧೀಕರಿಸಿಕೊಳ್ಳುವ ಕೆಲಸವನ್ನ ಪ್ರತಿಯೊಬ್ಬರು ಮಾಡಿಬಿಟ್ರೆ ಈ ಜಗತ್ತು ಸುಂದರ, ಈ ಜಗತ್ತು ದೈವಿಮಯ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.